ಆಂಟಿ ಕೈಯಲ್ಲಿ ಬಿದ್ದೊ ಧರ್ಮದ ಏಟು. ಹಾಯ್ ಹಲೋ ನಮಸ್ತೆ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನೆನ್ನೆ ಮಾಡಿರೋ ಗುಂಡು ಗುಂಡು ಗುಲಾಬ್ ಜಾಮೂನ್ನ ನೋಡಿದೆ, ತಿನ್ಲಿಲ್ಲ ಅಷ್ಟೇ. ಯಾಕಂದ್ರೆ ನನಗೆ ಸಿಹಿ ಅಂದ್ರೆ ಅಷ್ಟೊಂದು ಇಷ್ಟ ಇಲ್ಲ.
A few moments later.
ನಮ್ಮ ಮನೆ ಹತ್ರ ಇರೋ ಆಂಟಿ ಒಬ್ಬಟ್ಟು ಕೊಟ್ಟಿದ್ರು. ಈ ಒಬ್ಬಟ್ಟನ್ನ ತಿಂತಿರೋದಕ್ಕೆ ನಮ್ಮಮ್ಮ ಈಗಂದ್ರು.
ಕಂಡಾರ್ ಮನೆ ಒಬ್ಬಟ್ಟಾದ್ರೆ ಇಷ್ಟ ಆಗ್ತದೆ, ನಮ್ಮನೆ ಒಬ್ಬಟ್ಟಾದ್ರೆ ಇಷ್ಟ ಆಗಲ್ಲ. ಕಂಡಾರ್ ಮನೆದೇ ಟೇಸ್ಟ್. ಅವ್ರು ಏನಾರ ಮಾಡಿರಲಿ, ವಿಷ ಕೊಟ್ಟರು ತಿಂತೀರ ಬೇಕಾದ್ರೆ.
ಚಾನ್ಸೇ ಇಲ್ಲ, ನೋ ವೇ.
ಆಚೆ ಬಂದು ನಮ್ಮ ಟಾಮ್ ಅಣ್ಣನ್ ಮಾತಾಡ್ಸೋಣ ಅಂತ ಎತ್ಕೊಂಡ್ರೆ ನಮ್ಮ ಟಾಮ್ ಅಣ್ಣಂಗೆ ಇಷ್ಟನೇ ಆಗ್ಲಿಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಆಮೇಲೆ ನಾನು ಮತ್ತೆ ನಮ್ಮಮ್ಮ ನೆಲಮಂಗ್ಲದಲ್ಲಿ ಸ್ವಲ್ಪ ಕೆಲಸ ಐತೆ ಅಂತ ಹೊರಟಿದ್ವಿ. ಈ ಸಂದರ್ಭದಲ್ಲಿ ನಮ್ಮಮ್ಮ ಈ ರೀತಿ ಹೇಳ್ತಾವ್ರೆ.
Hi friends.
ನನ್ ಕಂದಮ್ಮನ್ನ ಬೆಳ್ಳೂರಲ್ಲೇ ನಿಲ್ಸಿ ಬೆಳ್ಳೂರ್ ಕ್ರಾಸಿಗೆ ಬಂದು ಬೆಂಗಳೂರು ಬಸ್ ಹತ್ತಿದ್ವಿ. ಈ ಬಸ್ಸಲ್ಲಿ ಸೀಟ್ ಸಿಕ್ತು, ಆದ್ರೆ ನೆಮ್ಮದಿಯಾಗಿ ಕುತ್ಕೊಳ್ಳೋಕಂತೂ ಆಗ್ಲೇ ಇಲ್ಲ. ಯಾಕೆ ಅಂತ ನೀವು ಕೇಳೇ ಕೇಳ್ತೀರಾ, ಇವಾಗ ಹೇಳ್ತೀನಿ ಕೇಳಿ. ನನ್ ಸೀಟ್ ಹಿಂದೆ ಕೂತಿರೋರು ಲಾಯರೋ ಏನೋ ಗೊತ್ತಿಲ್ಲ, ಆದ್ರೆ ಅವ್ರ ಬಾಯಲ್ಲಿ 2 ಅವರಿಂದ ಬಂದಿದ್ ಮಾತು ಯಾವ್ದಂದ್ರೆ ಪೊಲೀಸು ಇಲ್ಲ ಕೋರ್ಟು, ಕೋರ್ಟು ಇಲ್ಲ ಪೊಲೀಸು ಅಷ್ಟೇ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ರೇಷನ್ ಕಾರ್ಡ್ನ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋದಿಕ್ಕೆ ನೆಲಮಂಗ್ಲಕ್ಕೆ ಬಂದಿದ್ವಿ. ಈ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಈ ದೃಶ್ಯ ಕಣ್ಣಿಗೆ ಬಿತ್ತು. ಈ ಅಕ್ಕ ಈ ಅಂಕಲ್ಗೆ ಧರ್ಮದೇಟ್ನ ಕೊಡ್ತಾ ಇದ್ರು. ಯಾಕೆ ಹೊಡಿತಾ ಇದ್ರು ಅಂತ ಕೇಳೋದಾದ್ರೆ, ದಾರಿಲಿ ಹೋಗ್ತಾ ಇರೋ ಒಂದು ಮಹಿಳೆಗೆ ಈ ಅಂಕಲ್ ಮಿಸ್ಬಿಹೇವ್ ಮಾಡವ್ರೆ, ಅದಕ್ಕೇನೆ. ಈ ದೃಶ್ಯ ನೋಡ್ಕೊಂಡು ನಮ್ಮ ಹಾಸನ ಬಸ್ ಹತ್ಕೊಂಡು ಆರಾಮಾಗಿ ಹೋಗೋಣ ಅಂದ್ರೆ ಸೀಟೇ ಸಿಗ್ಲಿಲ್ಲ. ಬಸ್ ಇಳ್ದಿದ ತಕ್ಷಣ ಒಂದ್ ಪ್ಲೇಟ್ ಗೋಬಿನ ಪಾರ್ಸಲ್ ತಗೊಂಡ್ವಿ. ನಮ್ಮ ಅಮ್ಮಂಗ್ ಟ್ಯಾಕ್ಸ್ ಹಾಕೋಣ ಅಂತ ಅಂದ್ರೆ ನಮ್ಮ ಅಮ್ಮ ನನ್ನ ಫೋನಲ್ಲೇ ಫೋನ್ ಪೇ ಮಾಡಿಸ್ಬಿಟ್ರು. ನನ್ ಕಂದಮ್ಮನ್ ತಗೊಂಡು ಮನೆ ಕಡೆಗೆ ಬಂದ್ವಿ. ಬಂದಿದ ತಕ್ಷಣ ಏನು ಕೆಲಸ ಮಾಡ್ದಲೆ ಗೋಬಿ ತಿಂದ್ವಿ. ಇವತ್ತಿನ ಮಿನಿ ವ್ಲಾಗ್ ಇಷ್ಟೇ. ಮತ್ತೆ ಸಿಗೋಣ ಇನ್ನೊಂದು ಪುಟ್ಟ ಮಿನಿ ವ್ಲಾಗ್ನೊಂದಿಗೆ. Thanks for watching.